ನಿನ್ನೆ ಕೂಡ ಅದರ ಮೇಲೆ ಚರ್ಚೆ ಆಗಿದೆ. ಆ ಪ್ರಕಾರ ನಾವು ಮುಂದೆ ಬರೆಸ್ತಾ ಇದ್ದೇವೆ. ಅದರಲ್ಲಿ ಹೇಳಿದಂತೆ ಕೆಲವು ವ್ಯಕ್ತಿ ವಿಶೇಷಕ್ಕೆ ಸಂಬಂಧಿಸಿದಂತೆ ವಿಚಾರಗಳು ಇವೆ. ಅದು ನಾವು ಇಲ್ಲಿ ಮಾತಾಡುವುದು ಸೂಕ್ತರಲ್ಲ, ಬಟ್ ನಾವು ಅವರಿಗೆ ಹೇಳಿದ್ದೀವಿ. ಅದು ಅವ್ರದ್ದು ಉತ್ತರ ಆಧಾರದ ಮೇಲೆ 2 ದಿನದೊಳಗಾಗಿ, ಅಂದರೆ ನಾಳೆ ಸಂಜೆ ಒಳಗಾಗಿ ನಾವು ಅದರ ಮೇಲೆ ಡಿಸಿಷನ್ ತಗೊಳ್ತೀವಿ ಅಂತ ಹೇಳಿದ್ದೀವಿ. ಜ್ಯೋತಿ ಲಕ್ಷ್ಮಿ ಮತ್ತು ದೇವಿಕಾ ರಾಣಿ ವಿಷಯದಲ್ಲಿ ಈಗಾಗಲೇ ಆರ್ಡರ್ ಆಗಿದೆ. ಜ್ಯೋತಿ ಲಕ್ಷ್ಮಿ ಮೇಲೆ 2ನೇ ತಾರೀಕಿಗೆ ಡಿಸಿಷನ್ ತಗೋತೀವಿ. ಅವ್ರದ್ದು ಉತ್ತರ ನೋಡಿಕೊಂಡು ನಮ್ಗೆ ಓದ್ತಾ ಇದ್ದಾರೆ ನಮ್ಮ ಸ್ಪೆಷಲ್ ಕಮಿಷನರ್ ಅಡ್ಮಿನಿಸ್ಟ್ರೇಷನ್ ಅವರು. ವಿಶ್ವನಾಥದ್ದು ಇವತ್ತು ಈಗಾಗಲೇ JC ಮಾಧವ್ ಸರ್ ಕಳ್ತನ ಆಗಿತ್ತು, ಮಾಡಿದಾರ ಅವರಿಗೆ ಹೇಳಲಾಗಿದೆ. ಅವರು ಇವತ್ತು ಅವರಿಗೆ ರಿಜಿಸ್ಟ್ರೇಟ್ ಮಾಡ್ತಾರೆ. ಮತ್ತು ಲಾಗ್ ಸೇಫ್ಗೆ ಸಂಬಂಧಪಟ್ಟಂತೆ ನಾವು ನಾಳೆದು ಒಂದು ಸಭೆ ಕರೀತಾ ಇದ್ದೀನಿ. ಅದರಲ್ಲಿ ನೀವು ಪ್ರಸ್ತಾಪ ಮಾಡಿರುವ ವಿಚಾರಗಳು, ಎಷ್ಟು ಮಟ್ಟಕ್ಕೆ ನಮ್ಮ ಡೇಟಾ ನಾವು ಬೇರೆ ಬೇರೆ ಕಡೆ ಕಳ್ಳತನ ಆಗ್ಲಿಕ್ಕೆ ಚಾನ್ಸಸ್ ಇದೆಯೇ, ಮತ್ತು ಆ ಅಟೆಂಡೆನ್ಸ್ನಲ್ಲಿ ತಮ್ಮ ಏರಿಯಾ ಬಿಟ್ಟು ನಾವು ಕರೆದರೆ ಅದು ಅಬ್ಸೆಂಟ್ ಆಗಿಬಿಡ್ತೀರಿ ಅಂತ ಏನು ವಿಚಾರಗಳು ಇವೆ. ಮತ್ತು ಎಕ್ಸೆಕ್ಟಿವ್ ಯಾರ್ಯಾರು ಎಕ್ಸೆಕ್ಟಿವ್ ಜನರು ಇದ್ದಾರೆ, ಅವರಿಗೆ ತಮ್ಮ ಬೇರೆ ಬೇರೆ ಕಡೆಗೆ ಓಡಾಡಬೇಕಾಗಿದೆ. ಅವರಿಗೆ ಹೇಗೆ ನಾವು ಆ ಲಾಗ್ ಸೇಫ್ನಲ್ಲಿ ಪಡೆಯಬೇಕು ಅವರ ಹಾಜರಾತಿ, ಅದಕ್ಕಾಗಿ ಕೂಡ ಒಂದು ಸಭೆ ಮಾಡ್ತಾ ಇದ್ದೀವಿ. ಅದುವರೆಗೂ ಇದು ಚಾಲನೆಗೆ ತಂದಿಲ್ಲ. ನಾವು ಇಶ್ಯೂ ಮಾಡಿದ್ದು ನಿಮಗೆ ಲಾಗ್ ಸೇಫ್ನಲ್ಲಿ ಮಾಡ್ತೀವಿ ಅಂತ ಹೇಳಿ, ನೀವು ನಮೂದಿಸ್ಬಿಟ್ಟು ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. ಅದನ್ನು ಇನ್ನೂ ಅನುಷ್ಠಾನಕ್ಕೆ ತಂದಿಲ್ಲ. ಮುಂದೆ ಎಲ್ಲ ಸರಿ ಆದಮೇಲೆ ಅನುಷ್ಠಾನಕ್ಕೆ ತರ್ತೀವಿ. ಸರಿ ಆಗಲ್ಲ ಅಂದರೆ ಅನುಷ್ಠಾನಕ್ಕೆ ತರಲಿಕ್ಕೆ ಆಗೋದಿಲ್ಲ. ಮತ್ತು ಈಗ ಎ ವೃಂದದ ಎ ಶ್ರೇಣಿಯ ಅಧಿಕಾರಿಗಳ ಮುಂಬಡ್ತಿ ಇತ್ಯಾದಿ ಇತ್ಯಾದಿ ಬಿಬಿಎಂಪಿ ಇದಕ್ಕೆ ಇರಬೇಕು ಅಂತ ಇದೆ. ನಾವು ಕೂಡ ನಮ್ಮ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಅದನ್ನು ಸರ್ಕಾರನೂ ಕೂಡ ಸಹಾನುಭೂತಿ ಪೂರ್ವಕವಾಗಿ ನಮ್ಮ ಈ ಬೇಡಿಕೆಯನ್ನು ಎ ಗ್ರೇಡ್ ಅಟ್ಲೀಸ್ಟ್ ಹಿರಿಯ ಶ್ರೇಣಿವರೆಗೂ ಬಿಬಿಎಂಪಿಗೆ ಕೊಡಲಿಕ್ಕೆ ಮಾತುಕತೆ ನಡೀತಾ ಇದೆ, ಆಗ್ಬೋದಾಗಿದೆ. ಇದು ವೃಂದ ನೇಮಕಾತಿ ಸಂಬಂಧಿಸಿದಂತೆ ನಾವು ಕೂಡ ಒಂದು ಪ್ರಸ್ತಾಪ ಮಾಡಿದ್ದೀವಿ. ನಮಗೆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಹುದ್ದೆಗಳು ಆಗಬೇಕು, ಆಟೋಮ್ಯಾಟಿಕ್ ಯಾವಾಗ ಯಾವಾಗ ಜನಗಣತಿ ಆಗ್ಬರ್ತದೆ, ಹತ್ತತ್ತು ವರ್ಷಕ್ಕೆ ಆಗ್ತಾ ಇರುತ್ತೆ, ಅದಕ್ಕೆ ತಕ್ಕು ಆಟೋಮ್ಯಾಟಿಕ್ ಸ್ವಯಂಚಾಲಿತವಾಗಿ ಮಂಜೂರಾತಿ ಹುದ್ದೆಗಳು ಏನಿವೆ ಅದು ಹಾಗೇನೆ ಮಂಜೂರಾಗಬೇಕು. ಲೈಕ್ ಪೌರ ಕಾರ್ಮಿಕರು ಇರ್ಬೋದು, ಈವನ್ ನಮ್ಮ ವಾರ್ಡ್ ಆಫೀಸಸ್ ಇರ್ಬೋದು, ಒಂದು 30,000 40,000ಕ್ಕೆ ಒಂದು ವಾರ್ಡ್ ಆಗಬೇಕು ಅಂತ ಆದರೆ ಹೇಗೆ ನಮ್ಮದು ಜಾಸ್ತಿ ಪಾಪ್ಯುಲೇಷನ್ ಆಗ್ತದೆ ಆ ಪ್ರಕಾರ ಅದಕ್ಕೆ ಅನುಗುಣವಾಗಿ ವಾರ್ಡ್ ಆಫೀಸು, ವಾರ್ಡ್ ಆಫೀಸ್ನಲ್ಲಿ ಯಾವ ಸ್ಕೇಲ್ ಆಫ್ ಸ್ಟ್ರೆಂತ್ ಇರಬೇಕು, ಎಷ್ಟು ಮಂದಿ ಇರಬೇಕು, ಸಬ್ ಡಿವಿಷನಲ್ಲಿ ಎಷ್ಟು ಇರಬೇಕು, ಆ ಥರ ಫಿಕ್ಸ್ ಮಾಡಿದ ಮೇಲೆ ಹೇಗೆ ಹೇಗೆ ಅದನ್ನು ಜನಸಂಖ್ಯೆ ಬೆಳವಣಿಗೆ ಆಗ್ತಾ ಇರುತ್ತೆ ಅದಕ್ಕೆ ತಕ್ಕ ಹಾಗೇನೆ ಹುದ್ದೆಗಳನ್ನು ಮಂಜೂರಾತಿ ಆಗಬೇಕು. ಮತ್ತು ಮಂಜೂರಾತಿ ಆಗಿರುವ ಹುದ್ದೆಗಳನ್ನು ಬಿಬಿಎಂಪಿ ಅವರು ಕಾಲ ಕಾಲಕ್ಕೆ ತಮ್ಮದೇ ಆದ ಅಧಿಕಾರದಲ್ಲಿ ಅದನ್ನು ಮುಂದುವರಿಸಬೇಕು, ಅವರೇ ಇದಕ್ಕೆ ತುಂಬಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅದು ಈಗಾಗಲೇ ನಮ್ಮ ಡೆಪ್ಟಿ ಸಿಎಂ ಸಾಹೇಬರು ಕೂಡ ಏನು ಮಂಜೂರಾತಿ ಹುದ್ದೆ ಆಗಿವೆ ಆ ಹುದ್ದೆಗಳನ್ನು ತುಂಬಿಸಲಿಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲು ಕೊಡಿಸ್ತೀನಿ. ಮುಂದೆನೂ ಕೂಡ ಈ ಪ್ರಕಾರ ಬಿಬಿಎಂಪಿ ಹುದ್ದೆಗಳು ಏನಿವೆ ಯಾವಾಗ ಯಾವಾಗ ಖಾಲಿ ಆಗ್ತಾ ಇರುತ್ತದೆ ಅವರು ತಮ್ಮ ಹಂತದಲ್ಲಿ ತುಂಬಲಿ ಅಂತ ಅವರು ಕೂಡ ಭರವಸೆ ನೀಡಿದ್ದಾರೆ. ಅದರಂತೆ ಕ್ರಮ ಕೈಗೊಳ್ಳಾಗ್ತಾ ಇದೆ. ಮುಂದೆ ಹೆಚ್ಚುವರಿಯಾಗಿ ನಾವು ಏನು ಕೇಳ್ತಾ ಇದ್ದೀವಿ, ಅದು ಹಿಂದೆ ಏನು ಕೇಳಿದ್ರು ಅಂದ್ರೆ 4,000 ಹುದ್ದೆಗೆ ನಿಮ್ಮ ಹತ್ರ ಆದೇಶ ಇಲ್ಲ. ಆ ಕಾಲಾಂತರದಲ್ಲಿ ಆದೇಶ ಎಲ್ಲೆಲ್ಲಿಗೂ ಹೋಗ್ಬರ್ತದೆ ಯಾರಿಗೂ ಗೊತ್ತಾಗಲ್ಲ. ಇತ್ತೀಚೆಗೆ ಸ್ವಲ್ಪ ಕಂಪ್ಯೂಟರೈಸೇಷನ್ ಜಾಸ್ತಿ ಇದೆ, ಸ್ವಲ್ಪ ವ್ಯವಸ್ಥೆ ಇದೆ, ಹಿಂದೆ ಎಲ್ಲೆಲ್ಲಿ ಹೋಗಿರ್ಬೋದು. ಅದಕ್ಕೆ ಬಿಟ್ಬಿಟ್ಟು ಈಗ ನಮಗೆ ಸ್ಕೇಲ್ ಪ್ರಕಾರ ಅಂದ್ರೆ ಎಷ್ಟು ಜನರಿಗೆ ಏನೇನು ಬೇಕು ಆ ಪ್ರಕಾರ ಎಷ್ಟು ಹುದ್ದೆ ಇರ್ತಕ್ಕಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಎಷ್ಟು ಬೇಕು ಅಷ್ಟಕ್ಕೆ ಮಂಜೂರಾತಿ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ ಅಂತ ಆಗಿದೆ. ಅದು ನಾವು ಮಾಡ್ತೇವೆ. ನಾಡ್ ಪ್ರಭು ಕೆಂಪೇಗೌಡ ದಿನಾಚರಣೆ ಮಾಡಲಿಕ್ಕೆ ನಾವು ಕೂಡ ಪ್ರಯತ್ನ ಪಡ್ತಾ ಇದ್ದೇವೆ. ಬಿಫೋರ್ ಎಲೆಕ್ಷನ್ ಆದ್ರೆ ಒಳ್ಳೇದೇ. ಅದು ನಮ್ಮ ಬಿಬಿಎಂಪಿ ಮಟ್ಟಕ್ಕೆ ಆಗ್ತಕ್ಕಂಥ ಸಮಾರಂಭ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಆದ್ರೆ ನಿಮ್ಮ ಇಷ್ಟ, ನೀವು ನಮ್ಮ ಮಟ್ಟದಲ್ಲಿ ಬಿಬಿಎಂಪಿ ಮಟ್ಟದಲ್ಲಿ ನಾವು ಯಾವಾಗಲೂ ಮಾಡ್ಲಿಕ್ಕೆ ಸಿದ್ಧ ಇದ್ದೀವಿ. ನೀವು ಮಾಡ್ತೀರಿ ಅಂದ್ರೆ ನಾವು ಮಾಡಿ ಇದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಏನು ಅಷ್ಟೊಂದು ಕಷ್ಟ ಉಂಟಾಗುದಿಲ್ಲ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ಗಿಂತ ಮುಂಚೆ ನಾವು ಇಂಟರ್ನಲ್ಲಿ ಬಿಬಿಎಂಪಿ ಒಳಗಾಗಿ ಮಾಡ್ತಕ್ಕಂಥ ವಿಚಾರ ಇದ್ರೆ ಮಾಡ್ಬೋದು. ಈ 9-10 ಮಂದಿ ಯಾರಿದ್ದಾರೆ ARO ಇಂದ AC ಆಗಿದ್ದಾರೆ, ಆ ARO ಹುದ್ದೆ ಖಾಲಿಯಾಗಿದೆ. ಇದಕ್ಕಾಗಿ ನಾವು ಆ ARO ಹುದ್ದೆಗೆ DPC ಮಾಡ್ಲಿಕ್ಕೆ ನಾಳೆದು ಮಾಡ್ತಾ ಇದ್ದೀವಿ. ಒಂದು 2-3 ದಿನದಲ್ಲಿ ಮಾಡ್ತೀವಿ. ಅಷ್ಟಕ್ಕೆ ಹೇಳಿ ನಾವು ಈಗ ಊಟ ಮಾಡಿಕೊಂಡು ಬನ್ನಿ, ಕೆಲಸಕ್ಕೆ ಬನ್ನಿ, ಅಲ್ಲಿ ಸಿಗೋಣ.
ಯಾರಿಗೂ ಕೂಡ ಶಿಕ್ಷೆ ಅವರ ಸಸ್ಪೆನ್ಷನ್ ಮಾಡೋದಾಗ್ಲಿ, 1 to 4 ಮಾಡೋದು, ಕೆಲಸ ಮಾಡದೇ ಇರೋರ್ಗೂ ಕೂಡ ಯಾರಿಗೂ ಈ ತರ ಶಿಕ್ಷೆ ಇಲ್ಲ ಸರ್. ದಯಮಾಡಿ ಈ 1 to 4 ಮಾಡೋದನ್ನ ಕಡಿಮೆ ನಿಲ್ಲಿಸಿ. ಬೇಕಾದ್ರೆ ನೀವು ಬೇರೆ ಕಚೇರಿಗೆ ವರ್ಗಾವಣೆ ಮಾಡಿ ಸರ್, ಬೇರೆ ಕಚೇರಿಗೆ ವರ್ಗಾವಣೆ ಮಾಡಿ.
ಕಮರ್ಷಿಯಲ್ ಕೇಳಿ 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 ಕಮರ್ಷಿಯಲ್ ಟ್ಯಾಕ್ಸ್.
ಡಿಪಾರ್ಟ್ಮೆಂಟ್ ಅವರು ಚೆನ್ನಾಗಿ ಕೆಲಸ ಮಾಡಿರುವುದರಿಂದ, ನಮ್ಮೆಲ್ಲರಿಗೂ ಸ್ಯಾಲರಿ ಸಿಗ್ತಾ ಇರುವುದರಿಂದ, ಸಂಬಳ ಸಿಗ್ತಾ ಇರುವುದರಿಂದ ಧನ್ಯವಾದಗಳು. ನೀವು ಕೂಡ ಎಲ್ಲರೂ ಚೆನ್ನಾಗಿ ಮಾಡಿದರೆ ಬೆಂಗಳೂರು ಜನರಿಗೆ ಕೂಡ ಜಾಸ್ತಿ ನಾವು ಸೌಲಭ್ಯ ಕೊಡಬಹುದು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರಿಗೂ ಸುಮ್ಮನೆ ಸುಮ್ಮನೆ ಶಿಕ್ಷೆ ಮಾಡಬೇಕು ಅಂತ ಭಾವನೆ ಇಲ್ಲ. ಅದನ್ನು ನೋಟಿಸ್ ಗೀಟಿಸ್ ಏನು ಶೋ ಆಗ್ತಾ ಇರುತ್ತದೆ. ಅದ್ರ ಮೇಲೆ ಇದುವರೆಗೂ ಯಾವ್ದು ಸಸ್ಪೆನ್ಷನ್ ಆಗಿಲ್ಲ, ಏನೂ ಆಗಿಲ್ಲ. ಯಾರಿಗೆ ಇಬ್ರು ಮೂರು ಇರ್ತಾರೆ, ಅವ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕಾಗಿರುತ್ತದೆ. ಯಾರ ಮೇಲೆ ಏನು ಆಕ್ಷನ್ ತಗೊಳ್ಳಲ್ಲ ಅಂತ ಹೇಳೋದು ಸರಿ ಇಲ್ಲ. ನೀವು ಇದನ್ನು ಕಮರ್ಷಿಯಲ್ ಟ್ಯಾಕ್ಸ್ ಮಟ್ಟಕ್ಕೆ ಬಂದ್ರೆ ಖಂಡಿತ ಅದ್ರ ಪ್ರಕಾರ ಯಾರಿಗೂ ನೋಟಿಸ್ ಕೊಡಬೇಕಾಗಿ ಬರುವುದಿಲ್ಲ.